ಬಿಗ್ ಬಾಸ್ ಕನ್ನಡ ಹನ್ನೊಂದು ಸೀಸನ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂತಹ ರಜತ್ ಅವರಿಗೆ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಳ್ಬೇಕು ಅಂತ ವೀಕ್ಷಕರು ಒತ್ತಾಯ ಮಾಡ್ತಾ ಇದ್ದಾರೆ. ಕಿಚ್ಚನ ಪಂಚಾಯತ್ಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ರಜತ್ ಅವರು ಉಪಯೋಗಿಸಿದಂತಹ ಪದಗಳಿಗೆ ಕಿಚ್ಚ ಅವರ ರಿಯಾಕ್ಷನ್ ಯಾವ ರೀತಿ ಇರತ್ತೆ ಅನ್ನೋದನ್ನ ನಾವು ವೀಕೆಂಡ್ನಲ್ಲಿ ನೋಡಬೇಕಾಗಿದೆ. ಇದಕ್ಕೂ ಮೊದಲು ಜಗದೀಶ್ ಅವರನ್ನ ಇದೇ ಕಾರಣಕ್ಕೆ ಮನೆಯಿಂದ ಹೊರ ಹಾಕಲಾಗಿತ್ತು. ಯಾಕೆಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕೆಟ್ಟ ಪದದ ಬಳಕೆಯಿಂದಾಗಿ ಜಗದೀಶ್ ಅವರು ಔಟ್ ಆಗಿದ್ರು. ಈಗ ರಜತ್ ಅವರು ಅದೇ ಕೆಲಸವನ್ನ ಮಾಡಿದ್ದಾರೆ. ಟಾಸ್ಕ್ನ ನಡುವೆ ಸುರೇಶ್ ಅವರಿಗೆ ಕೆಟ್ಟ ಪದವನ್ನ ರಜತ್ ಅವರು ಬಳಸಿದ್ದಾರೆ. ಇದರಿಂದಾಗಿ ಬಿಗ್ ಬಾಸ್ ಮನೆಯಲ್ಲಿರುವ ಅನೇಕ ಸ್ಪರ್ಧಿಗಳಿಗೆ ನೋವಾಗಿದೆ. ರಜತ್ ಅವರಿಗೆ ಈ ರೀತಿಯ ಪದಗಳನ್ನು ಬಿಗ್ ಬಾಸ್ ಮನೆಯಲ್ಲಿ ಬಳಸಬಾರದು ಅಂತ ಹೇಳಿದ್ರು ಕೂಡ ಅವರು ಯಾರ ಮಾತನ್ನು ಕೇಳೋದಿಲ್ಲ. ರಜತ್ ಅವರಿಗೆ ಈಗಾಗಲೇ ಕಳ ಕಳಪೆ ಪಟ್ಟ ದೊರಕಿದೆ. ಯಾಕಂದ್ರೆ ಅವರು ಬಳಸಿರುವಂತಹ ಪದಗಳು, ಸುರೇಶ್ ಅವರಿಗೆ ಬಳಸಿರುವಂತಹ ಪದಗಳು ಇಡೀ ಮನೆಗೆ ಬೇಸರವನ್ನು ತಂದಿದೆ. ಹಾಗಾಗಿ ರಜತ್ ಅವರಿಗೆ ಕಳಪೆ ಪಟ್ಟವನ್ನು ಕೊಟ್ಟಿದ್ದಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ವೀಕೆಂಡ್ ಬಂತು ಅಂದ್ರೆ ಸುದೀಪ್ ಅವರು ಯಾರ್ಯಾರು ಏನೇನು ತಪ್ಪು ಮಾಡಿದ್ದಾರೆ ಅಂತ ಅವರಿಗೆ ಚೆನ್ನಾಗಿ ಕ್ಲಾಸನ್ನ ತೆಗೆದುಕೊಳ್ತಾರೆ. ಹಾಗೆ ಈ ಸಲನೂ ಸಹ ರಜತ್ ಅವರಿಗೆ ಏನು ಹೇಳ್ತಾರೆ ಅನ್ನೋದನ್ನ ನಾವೆಲ್ಲ ಕಾದು ನೋಡಬೇಕಾಗಿದೆ. ಲಾಸ್ಟ್ ವೀಕೆಂಡ್ನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಚೈತ್ರ ಅವರಿಗೆ ಸುದೀಪ್ ಅವರು ಚೆನ್ನಾಗಿ ಕ್ಲಾಸನ್ನು ತೆಗೆದುಕೊಂಡಿದ್ರು. ಅದೇ ಈ ವೀಕೆಂಡ್ನಲ್ಲಿ ರಜತ್ ಅವರು ಮಾಡಿದಂತಹ ತಪ್ಪಿಗೆ ಯಾವ ರೀತಿಯ ಕ್ಲಾಸನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ನೋಡಬೇಕಾಗಿದೆ. ರಜತ್ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಸ್ಪರ್ಧಿಗಳು ಆ ಥರ ಮಾತನಾಡೋದು ತಪ್ಪು ಅಂತ ಹೇಳಿದ್ರು ಸಹ ಅವ್ರು ನಾನು ಇರೋದೇ ಹೀಗೆ ಅಂತ ತಮ್ಮ ವಾದವನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಕಳಪೆಯನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ವೀಕೆಂಡ್ನಲ್ಲಿ ಸುದೀಪ್ ಅವರು ಏನು ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.